ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನೋಡಿ, ವಾರ ಭವಿಷ್ಯ ಸೆಪ್ಟೆಂಬರ್ 1ನೇ ತಾರೀಕಿಂದ 7ನೇ ತಾರೀಕು ತನಕ ದ್ವಾದಶ ರಾಶಿ ಫಲಗಳು ಈ ವಾರದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನಮಗೆ ಈ ವಾರದಲ್ಲಿ ಬರುವಂಥ ಮುಹೂರ್ತ ಭಾಗ ನಮಗೆ ಈಗ 3 ದಿನ ಸಿಗ್ತಾ ಇದೆ. ಯಾಕಂದರೆ ಈ ಸೆಪ್ಟೆಂಬರ್ 7ರ ನಂತರ ಪಿತೃಪಕ್ಷ ಶುರು ಆಗ್ತಾ ಇದೆ ಮತ್ತು 7ನೇ ತಾರೀಕು ಗ್ರಹಣ ಬೇರೆ ಇದೆ. ನಂತರ ನಿಮಗೆ ಮುಹೂರ್ತ ಭಾಗ ಕಡಿಮೆ. ಸೊ ಶುಭ ಕಾರ್ಯಗಳು ಯಾರನ್ನ ಮಾಡ್ಕೊಂಡಿದ್ರೆ ಈ 3 ದಿನದಲ್ಲಿ ಮಾಡ್ಕೋಬೋದು. ನೋಡಿ, 3ನೇ ತಾರೀಕು ಏಕಾದಶಿ ಬರುತ್ತೆ, ಪೂರ್ವಾಷಾಢ ನಕ್ಷತ್ರ, ಬುಧವಾರ. ಈಗ ನಮಗೆ ಪೂರ್ವಾಷಾಢ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ನಿಮಗೆ ಅನುಕೂಲಕರವಾಗಿದೆ ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರಿಗೆ ಅವತ್ತಿನ ದಿನ ಆಗುತ್ತೆ. ಇನ್ನು 4ನೇ ತಾರೀಕು ದ್ವಾದಶಿ ಉತ್ತರಾಷಾಢ ನಕ್ಷತ್ರ ಬರುತ್ತೆ, ಗುರುವಾರ ಬೀಳುತ್ತೆ. ಸೊ ಈಗ ನಮಗೆ ಉತ್ತರಾಷಾಢ ನಕ್ಷತ್ರದವ್ರಿಗೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಅಂದರೆ ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ಅಶ್ವಿನಿ, ಭರಣಿ ಈ ನಕ್ಷತ್ರಗಳು ಅವತ್ತಿನ ದಿನ ಮ್ಯಾಚ್ ಆಗುತ್ತೆ. ನಂತರ 5ನೇ ತಾರೀಕು ತ್ರಯೋದಶಿ, ಶ್ರವಣ ನಕ್ಷತ್ರ, ಶುಕ್ರವಾರ. ಈಗ ಶ್ರವಣ ನಕ್ಷತ್ರಕ್ಕೆ ಯಾವ ನಕ್ಷತ್ರಗಳು ಮ್ಯಾಚ್ ಆಗುತ್ತೆ? ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ ನಕ್ಷತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಈ 3 ದಿನ ನಿಮಗೆ ಮುಹೂರ್ತ ಭಾಗಗಳಿಗೆ ಸಿಗುವಂಥ ಅವಕಾಶಗಳು. ಈಗ ನಂತರ ನಾವು ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಗೂ ಅನುಕೂಲ ಆಗುತ್ತೆ, ಮತ್ತೆ ಉತ್ಸಾಹ ಬರುತ್ತೆ ನಿಮಗೆ ಹೊಸ ಹೊಸ ವಿಡಿಯೋ ತಗೊಂಬರೋಕ್ಕೆ. ಸಿಂಹರಾಶಿ ನೋಡಿ, ಈಗ ಸಿಂಹರಾಶಿಗೆ ನಮಗೆ 5, 6ರಲ್ಲಿ ಚಂದ್ರ ಸಂಚಾರ. ಸಿಂಹರಾಶಿಯವರಿಗೆ 5, 6ರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ಕೆಲಸ ಕಾರ್ಯಗಳು ಮೊದಲರ್ಧ ನಿಧಾನ, ನಂತರ ಚೆನ್ನಾಗಿದೆ. ಮೊದಲು 2-3 ದಿನ ಸ್ವಲ್ಪ ನಿಧಾನ ಆಗುತ್ತೆ, ನಂತರ ಒಳ್ಳೆಯ ಫಲ ಚಂದ್ರನಿಂದಲೇ ಸಿಗುತ್ತೆ. ಕೆಲಸಗಳು ಸುಗಮವಾಗಿ ನಿರಂತರವಾಗಿ ನಡೆಯುತ್ತೆ. ಸಿಂಹ ರಾಶಿಯಲ್ಲಿಯೇ ರವಿ, ಅಂದರೆ ರಾಶ್ಯಾಧಿಪತಿ ರವಿ ಜೊತೆ ಬುಧಾನು ಕೇತುನು ಯುತಿಯಾಗಿದೆ. ಬುಧ 2 ಮತ್ತು 11ನೇ ಮನೆ ಅಧಿಪತಿಯಾಗಿ ನಿಮಗೆ ಹಣಕಾಸು ಏನು ಚಿಂತೆ ಇಲ್ಲ. ಬಟ್ ಕೇತು ಜೊತೆ ಸೇರ್ಕೊಂಡಾಗ ಸ್ವಲ್ಪ ಭಯ ಕೊಡುತ್ತೆ, ನರ್ವಸ್ ವೀಕ್ನೆಸ್ ಕೊಡುತ್ತೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ನಿಧಾನ ಮಾಡುತ್ತೆ. ಸೊ ಈ ತಿಂಗಳೆಲ್ಲ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೇಕು ಅಥವಾ ಬುಧ ಶಾಂತಿ ಮಾಡ್ಕೋಬೇಕಾಗುತ್ತೆ. ಕೇತು ಶಾಂತಿನೂ ಅಗತ್ಯ. ಸೊ ಬುಧಂಗೆ ನೀವು ನಾರಾಯಣನ ಆರಾಧನೆ ಮಾಡಿ, ಕೇತುಗೋಸ್ಕರ ಗಣಪತಿ ಆರಾಧನೆ ಮಾಡೋದು ಅಥವಾ ಬೀದಿ ನಾಯಿಗೆ ಆಹಾರ ನೀಡೋದು, ಇದರಿಂದ ಖಂಡಿತ ನಿಮಗೆ ಅನುಕೂಲಗಳಾಗುತ್ತೆ. ಇನ್ನು 2ರಲ್ಲಿ ಕುಜ, ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಕೆಲಸ ಕಾರ್ಯಗಳಿಗೆ ಚೆನ್ನಾಗಿದೆ. ಶನಿ ದೃಷ್ಟಿ ಕರ್ಮಕಾರಕ ಶನಿ ಕುಜನ ಮೇಲೆ ಬಿದ್ದರೂ ಕೂಡ ಕೆಲಸ ಕಾರ್ಯಗಳಿಗೆ ಏನು ಅಡ್ಡಿ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಆದರೆ ಮನೆಯಲ್ಲಿ ಸ್ವಲ್ಪ ವಾದ ವಿವಾದ, ಭಿನ್ನಾಭಿಪ್ರಾಯಗಳು ಬರೋದು ಇಂಥದ್ದು ಅವಾಯ್ಡ್ ಮಾಡಿ. ಸೊ ಸಿಂಹರಾಶಿ ತೊಗೊಂಡ್ರೆ ಮಿಶ್ರ ಫಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಮುಕ್ಕಾಲು ಭಾಗ. ಸೊ ಒಳ್ಳೆಯದಾಗಲಿ.
ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ 4, 5ರಲ್ಲಿ ಚಂದ್ರ ಸಂಚಾರ ಮಾಡ್ತಾನೆ ಈ ವಾರ ಎಲ್ಲ. ಸೊ ಕನ್ಯಾ ರಾಶಿಯವರಿಗೆ ಚಂದ್ರನಿಂದ ಸ್ವಲ್ಪ ರೋಗ ಭಯ ಇರುತ್ತೆ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ ಈ ವಾರದಲ್ಲಿ. ಅಂತ್ಯ ಭಾಗ ಅಂದರೆ ಸೆಕೆಂಡ್ ಹಾಫಲ್ಲಿ ಕೂಡ ತಕ್ಕ ಮಟ್ಟಿಗೆ ಓಕೆ. ನಮಗೆ ಕನ್ಯಾ ರಾಶಿಯವರಿಗೆ 12ನೇ ಮನೆ ಮೇಲೆ ಬುಧ ಇದ್ದಾಗ ಅತಿ ನಷ್ಟ, ಅನ್ನೆಸೆಸರಿ ಖರ್ಚು ಜಾಸ್ತಿ ಮಾಡಿಸ್ಬಿಡುತ್ತೆ. ಕೇತುನು ಅಲ್ಲೇ ಇರೋದ್ರಿಂದ ಇನ್ನೂ ಸ್ವಲ್ಪ ಕೆಲಸಗಳು ಅಡಚಣೆ ಬರೋದು, ವಿದ್ಯಾಭ್ಯಾಸದಲ್ಲಿ ಅಡಚಣೆ ಬರೋದು, ಪೋಸ್ಟ್ಪೋನ್ ಆಗೋದು, ಇಂಥ ಸಿಚುಯೇಷನ್ ಬರುತ್ತೆ ಈ ಒಂದು ವಾರ 10-15 ದಿವಸದಲ್ಲಿ. ನಂತರ ಬುಧ ಬದಲಾವಣೆ ಆದ್ಮೇಲೆ ಚೆನ್ನಾಗಿದೆ. ನಿಮ್ಮ ರಾಶಿಗೆ ಬಂದಾಗ ಬುಧ ನಿಮ್ಗೆ ಎಲ್ಲ ರೀತಿಯೂ ಒಳ್ಳೇದಾಗುತ್ತೆ, ಅದುವರೆಗೂ ಸ್ವಲ್ಪ ಕಾಯಬೇಕಾಗುತ್ತೆ. ನಂತರ ನೋಡಿ, ಕರ್ಮಸ್ಥಾನದಲ್ಲಿ ಗುರು ಇದ್ದು ನಿಮ್ಮ 4ನೇ ಮನೆಯಲ್ಲಿ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ನಿಮಗೆ ಸುಖಸ್ಥಾನದ ಮೇಲೆ ಗುರು ಇರೋದ್ರಿಂದ ಏನೇ ತೊಂದರೆಗಳಿದ್ರು ಅವಾಯ್ಡ್ ಆಗುತ್ತೆ. ಅದು ಪೋಸ್ಟ್ಪೋನ್ ಆಗ್ಬೋದು, ಬಟ್ ಡಿಲೇ ಆಗ್ಬೋದು, ಡಿಲೇ ಆಗಲ್ಲ. ನಂತರ 11ನೇ ಮನೆ ಶುಕ್ರ ಇರೋದ್ರಿಂದ ನಿಮಗೆ 2ನೇ ಮನೆ ಅಧಿಪತಿ ಭಾಗ್ಯಾಧಿಪತಿ. ಸೊ ಹಣಕಾಸು ಹೆಂಗಾನ ಒದಗುತ್ತೆ. ಹಣಕಾಸು ತುಂಬ ಚೆನ್ನಾಗಿದೆ ಅಂತ ಹೇಳಕ್ ಹೋಗಲ್ಲ, ಯಾಕಂದ್ರೆ ಕುಜನೂ ಅಲ್ಲೇ ಇದೆ, ಶನಿನೂ ನಿಮ್ಮ ದೃಷ್ಟಿ ಬಿದ್ದಿರೋದ್ರಿಂದ ಹಣಕಾಸು ಬರೋ ಸ್ವಲ್ಪ ನಿಧಾನ ಆಗಿದ್ರು ಕೂಡ ಶುಕ್ರ 11ರಲ್ಲಿರೋದ್ರಿಂದ ತಕ್ಕ ಮಟ್ಟಿಗೆ ಬ್ಯಾಲೆನ್ಸ್ ಆಗುತ್ತೆ, ಬರುತ್ತೆ, ಏನು ಚಿಂತೆ ಇಲ್ಲ. ರಾಹು 6ರಲ್ಲಿದೆ, ಗುರು ದೃಷ್ಟಿ ಬಿದ್ದಿದೆ, ಸೊ ಅದು ನಿಮ್ಮ ಓವರ್ ಆಲ್ ಬ್ಯಾಲೆನ್ಸ್ ಮಾಡ್ತಾ ಇದೆ. ನಿಮ್ಗೆ ಇಲ್ಲಿ ಬೇಕಾಗಿರೋದೇನು, ರವಿ 12ನೇ ಮನೆಯಲ್ಲಿರೋದು, ರವಿ ಶಾಂತಿ. ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ತಂದೆಗೆ ಸ್ವಲ್ಪ ಸೇವೆ ಮಾಡೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ಇಲ್ಲ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಇಲ್ಲ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡ್ತೀವಿ, ಅಥವಾ ಬುಧ ರವಿ ಎರಡೂ ಶಾಂತಿ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಧ್ಯೆರಡು ದಿನ ಮಾತ್ರ ಎಚ್ಚರಿಕೆ ವಹಿಸಬೇಕು. ನೋಡಿ, ತುಲಾ ರಾಶಿಯವರಿಗೆ 3 ಮತ್ತು 4ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಚಂದ್ರ ಅವರಿಗೆಲ್ಲ ಅನುಕೂಲಕರವಾಗಿರುತ್ತೆ. ಚಂದ್ರನಿಂದ ಸುಖ ಶಾಂತಿ ನೆಮ್ಮದಿ ಈ ವಾರದಲ್ಲಿ ಸಿಗುತ್ತೆ ಅಂತ ತುಲಾ ರಾಶಿಯವರಿಗೆ ಹೇಳ್ಬೋದು. ಭಾಗ್ಯದಲ್ಲಿ ಗುರು ಸಂಚಾರ ಮಾಡ್ತಿದೆ. ಮೊದಲು 3 ದಿನ ದೃಷ್ಟಿನೂ ಚಂದ್ರನ ಮೇಲೆ ಬಿದ್ದಿರುತ್ತೆ. ಸೊ ಅವಾಗ ಲಾಭಗಳು ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ 10ನೇ ಮನೆಯಲ್ಲಿ ಶುಕ್ರ ಸಂಚಾರ, ನಿಮ್ಮ ರಾಶ್ಯಾಧಿಪ 6ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ರೆ ಈ ವಾರ ಅಥವಾ ಈ ತಿಂಗಳಲ್ಲಿ ನಿಮಗೆ ಕೆಲಸದಲ್ಲಿ ಏನಾದರೂ ಲಾಭ ಬರುತ್ತೆ, ಏನಾದರೂ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಇನ್ನು 11ರಲ್ಲಿ ಬುಧ ಕೇತು ರವಿ ಯುತಿ ಆಗಿರೋದ್ರಿಂದ ನಿಮ್ಮ 11ನೇ ಮನೆ ತುಂಬ ಒಳ್ಳೆಯದೇ ಆಗಿದೆ. ಬಟ್ ಆದರೂ ಕೂಡ ಬರೋ ಇನ್ಕಮ್ ಲಾಭ, ಯಾವ್ದಾದ್ರು ನಿಮ್ಮ ಪ್ರಯತ್ನಗಳು ನಿಮ್ಮ ಕೆಲಸಗಳಿಂದ ಬರೋ ಲಾಭ ಸ್ವಲ್ಪ ಪೋಸ್ಟ್ಪೋನ್ ಆಗ್ಬೋದು, ಯಾಕಂದರೆ ಕೇತು ಕಟ್ಟು ಮಾಡುತ್ತೆ ಅಲ್ಲಿ. ಬಟ್ ಆದರೂ ಕೂಡ 11ರಲ್ಲಿ 3 ಜನನೂ ಒಳ್ಳೆಯದೇ ರಿಸಲ್ಟ್ ಕೊಡುತ್ತೆ, ಏನಂತ ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೂ ಇದೆ. ಸೊ ಓವರ್ ಆಲ್ ತೊಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಈಗ ಪಂಚಮದ ರಾಹು ಒಂದು ಪರಿಹಾರ ಬೇಕು. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಈ ಮಂತ್ರಗಳಾದರೂ ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಉದ್ದಿನ ವಡೆನ ಸ್ನೇಹಿತರು ಕೊಡಿಸೋದು, ಇಲ್ಲ ದುರ್ಗಾ ಆರಾಧನೆ ಮಾಡೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ತುಲಾ ರಾಶಿಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ 2 ಮತ್ತು 3ನೇ ಮನೆಯಲ್ಲಿ ನಮಗೆ ಈಗ ಚಂದ್ರ ಸಂಚಾರ ಆಗುತ್ತೆ.
ಎರಡು ಮೊದಲರ್ಧ ಚಂದ್ರನಿಂದ ಮೊದಲರ್ಧ ವಾರದಲ್ಲಿ ಸ್ವಲ್ಪ ಹಣಕಾಸು ಖರ್ಚಾಗುತ್ತೆ. ಎರಡನೇ ವಾರದಲ್ಲಿ ಇನ್ಕಮ್ ಜನರೇಟ್ ಆಗುತ್ತೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಹಾಫ್ನ ಚಂದ್ರನಿಂದಲ್ಲಿ ಎಚ್ಚರಿಕೆ ವಹಿಸಬೇಕು. ನಿಮ್ಮ ತಾಯಿ ಸೇವೆ ಮಾಡೋದಾದ್ರೂ ಸರಿ, ಅಥವಾ ಜಲಾಭಿಷೇಕ ರುದ್ರನ್ ಮಾಡೋದು, ಶಿವನಿಗೆ ಬಿಲ್ವಾರ್ಚನೆ ಮಾಡೋದು, ಓಂ ನಮಃ ಶಿವಾಯ ಪಂಚಾಕ್ಷರ ಮಂತ್ರ ಹೇಳ್ಕೊಳೋದ್ರಿಂದ ಕೂಡ ಚಂದ್ರನ ಬ್ಯಾಲೆನ್ಸ್ ಮಾಡ್ಕೋಬೋದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಸಂಚಾರ, ಸೊ ಗುರು ಶಾಂತಿನೂ ಅಗತ್ಯ. ಅಷ್ಟಮದಿಂದ ಗುರು ಎರಡನೇ ಮನೆಯಲ್ಲಿರೋ ಚಂದ್ರನ ಮೇಲೆ ಮೊದಲು 3 ದಿವಸ ದೃಷ್ಟಿ ಬೀಳೋದ್ರಿಂದ ಪರವಾಗಿಲ್ಲ, ಬ್ಯಾಲೆನ್ಸ್ ಮಾಡುತ್ತೆ. ಆದರೂ ಕೂಡ ಗುರು ಶಾಂತಿ ಅಗತ್ಯ. ಹಳದಿ ವಸ್ತ್ರವನ್ನು ಯಾರು 3-3 ತಿಂಗಳು ಒಂದ್ಸಲಿ ದಾನ ಕೊಡ್ತಾರೆ ಈ ವರ್ಷ. ಸೊ ಗುರು ಬಲ ಬೇಕು ನಿಮಗೆ. ಇಲ್ಲಾಂದ್ರೆ ಒಂದು ಚಿಟಿಕೆ ಅರಶಿನ ಸ್ನಾನ ಮಾಡುವಾಗ ಬಕೆಟಲ್ಲಿ ಹಾಕೊಳೋದು, ಅರಶಿನ ತಿಲಕ ಇಟ್ಕೊಳೋದು, ಸ್ವಲ್ಪ ಗುರುನ ಆಕ್ಟಿವೇಟ್ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಸಿಗುತ್ತೆ, ಸಮೃದ್ಧಿನೂ ಅವಕಾಶ ಆಗುತ್ತೆ. ಇನ್ನು ಭಾಗ್ಯದಲ್ಲಿ ಶುಕ್ರ ಸಂಚಾರ, ಅದು ಚೆನ್ನಾಗಿದೆ. ಏನಾದರೂ ಟ್ರಾವೆಲಿಂಗ್ಗೆ ದೂರ ಪ್ರಯಾಣ ಮಾಡೋಂಗಿದ್ರೆ ಅಥವಾ ಅದರಿಂದ ದೂರದಿಂದ ಇನ್ಕಮ್ ಏನಾದರೂ ಬರಬೇಕು, ಅದಕ್ಕೆಲ್ಲ ಶುಕ್ರ ಚೆನ್ನಾಗಿದೆ 9ನೇ ಮನೆಯಲ್ಲಿ. ಪ್ರೀತಿ ಪ್ರೇಮ ಸಾಮರಸ್ಯ ಕೂಡ ಇಂಪ್ರೂವ್ ಆಗುವಂಥ ಚಾನ್ಸಸ್ ಇರುತ್ತೆ ಏನಾದರೂ ತೊಂದರೆಗಳಿದ್ದರೆ. ಯಾಕಂದರೆ ನಿಮಗೆ ಪಂಚಮದಲ್ಲಿ ಶನಿ ಇದೆ. ಸೊ ಪಂಚಮದ ಶನಿ ಇದ್ರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ನಡೀತಿರುತ್ತೆ, ವಾದ ವಿವಾದ ನಡೀತಿರುತ್ತೆ. ಅದಕ್ಕೂ ಕೂಡ ಇವಾಗ ನಮಗೆ ಸಮಾಧಾನಕರವಾದ ರಿಸಲ್ಟು ಶುಕ್ರನೇ ಕೊಡಬೇಕು ಭಾಗ್ಯದಿಂದ. ವೃಶ್ಚಿಕ ರಾಶಿಯವರಿಗೆ ಓವರ್ ಆಲ್ ಆಗಿ ತಗೊಂಡಾಗ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಗುರುಶಾಂತಿ ಅಗತ್ಯ. ಸೊ ಗುರುಗೆ ಹಳದಿ ವಸ್ತ್ರದಾನ ಮಾಡೋದಾಗಲಿ ಅಥವಾ ಅರ್ಶನ ಹಣೆ ಇಟ್ಕೊಳೋದಾಗಲಿ, ಇದರಿಂದ ಗುರುಶಾಂತಿ ಆಗುತ್ತೆ. ಇನ್ನು ನಾಲ್ಕನೇ ಮನೆ ರಾಹು ಇರುತ್ತೆ, ಮಾನಸಿಕ ಚಂಚಲತೆ, ಮಾನಸಿಕ ಒತ್ತಡಗಳು ಇದ್ದೇ ಇರುತ್ತೆ. ಕೆಲಸ ಕಾರ್ಯಗಳಿಗೆ ರಾಹು ಚೆನ್ನಾಗಿದೆ, ಆದರೆ ಮಾನಸಿಕ ಒತ್ತಡ ಅಥವಾ ತಾಯಿ ಆರೋಗ್ಯದಲ್ಲಿ ಚಿಂತೆ ಇದು ಏನಾದರೂ ಒಂದು ಇದ್ದೇ ಇರುತ್ತೆ. ರಾಹು ಪರಿಹಾರ ಅಗತ್ಯ ವೃಶ್ಚಿಕ ರಾಶಿಯವರಿಗೆ. ಓವರ್ ಆಲ್ ಆಗಿ ತಗೊಂಡ್ರೆ ಮಿಶ್ರ ಫಲ ಈ ವಾರದಲ್ಲಿ ಅಂತ ಹೇಳ್ಬೋದು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ, ನಮಸ್ಕಾರ.